ನಮಸ್ಕಾರ ಸ್ನೇಹಿತರೆ, ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಹಾಸ್ಯ ನಟ ರಾಕೇಶ್ ಪೂಜಾರಿ ಅವರು ಮೂವತ್ಮೂರನೇ ವಯಸ್ಸಿನಲ್ಲಿ ಹೃದಯಾಘಾತದಿಂದ ನಿಧನರಾದರು. ಈ ನಡುವೆ ಮೂವತ್ಮೂರು ವರ್ಷವಾದರೂ ರಾಕೇಶ್ ಏಕೆ ಮದುವೆ ಆಗಿರ್ಲಿಲ್ಲ ಎಂಬ ಪ್ರಶ್ನೆ ಹಲವರಲ್ಲಿ ಇತ್ತು. ಆದರೆ ಈ ಬಗ್ಗೆ ರಾಕೇಶ್ ಆಪ್ತ ಸ್ನೇಹಿತ ಪ್ರವೀಣ್ ಜೈನ್ ಮಾತನಾಡಿದ್ದಾರೆ. ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ರಾಕೇಶ್ ಪೂಜಾರಿ ನಿಧನರಾಗಿ ಒಂದು ವಾರವಾಗುತ್ತಿದೆ. ಮೂವತ್ಮೂರು ವರ್ಷದ ರಾಕೇಶ್ ಪೂಜಾರಿ ಹಠಾತ್ ಹೃದಯಾಘಾತದಿಂದ ಪ್ರಾಣ ಕಳೆದುಕೊಂಡಿದ್ದು ಅವರ ಆಪ್ತರನ್ನು ಆಘಾತ ನೀಡಿದೆ. ಅದರಿಂದ ಅವರಿನ್ನೂ ಹೊರಬಂದಿಲ್ಲ. ಇನ್ನು ರಾಕೇಶ್ ಪೂಜಾರಿ ಅವರಿಗೆ ಮದುವೆ ಕುರಿತು ಒಂದು ಭಯ ಇತ್ತು. ಆ ಕುರಿತು ಅವರ ಆಪ್ತ ಸ್ನೇಹಿತ ಪ್ರವೀಣ್ ಜೈನ್ ಈಚೆಗೆ ಮಾಧ್ಯಮಗಳಲ್ಲಿ ಪ್ರತಿಕ್ರಿಯೆ ನೀಡಿದ್ದಾರೆ. ರಾಕೇಶ್ನಿಗೆ ಮದುವೆ ಅಂದ್ರೆ ಒಂದು ಭಯ ಇತ್ತು. ನಾನು ಮದುವೆ ಆದ್ರೆ ತಾಯಿಯಿಂದ ದೂರ ಆಗ್ಬಿಡ್ತೀನೇನೋ ಅಂತ ಭಯ ಪಡ್ತಿದ್ದ. ಎಲ್ರೂ ಹಂಗಿರಲ್ಲ ಎಂದು ಹೇಳಿದರೂ ಅವನು ಕೇಳ್ತಾ ಇರ್ಲಿಲ್ಲ. ಇವಾಗ ನಾವು ಚೆನ್ನಾಗಿದ್ದೇವೆ, ಮದುವೆ ಆದ್ಮೇಲೆ ಆ ರೀತಿ ಆಗ್ಬಿಟ್ರೆ ಹೇಗೆ ಅಂತ ಕೇಳ್ತಿದ್ದ ಎಂದು ಪ್ರವೀಣ್ ಜೈನ್ ಹೇಳಿಕೊಂಡಿದ್ದಾರೆ. ರಾಕೇಶ್ ಹುಡುಗಿಯರಿಂದ ಅಣ್ಣ ಅಣ್ಣ ಅಂತ ಕರ್ಸ್ಕೊಳ್ತಿದ್ದ. ಅವನ ಅಂತ್ಯಕ್ರಿಯೆ ವೇಳೆಯೂ ಸಾಕಷ್ಟು ಹುಡುಗಿಯರು ಬಂದಿದ್ರು. ಅವರೆಲ್ಲ ತುಂಬಾ ಅಳ್ತಾ ಇದ್ರು. ಯಾರಿವ್ರೆಲ್ಲ ಅಂದ್ರೆ ಅವರೆಲ್ಲ ಇವನನ್ನು ಅಣ್ಣ ಅಣ್ಣ ಅಂತ ತುಂಬಾ ಹಚ್ಚಿಕೊಂಡಿದ್ದರು. ಇನ್ನು ಅವನಿಗೆ ಲವ್ ಅಂದ್ರೆ ಆಗಲ್ಲ ಅಂತೇನಿರ್ಲಿಲ್ಲ. ಆದ್ರೂ ಮದುವೆ ಅಂದ್ರೆ ಬೇಡ ಬೇಡ ಅಂತಾನೆ ಹೇಳ್ತಿದ್ದ. ಅದು ಅಮ್ಮನಿಗಾಗಿ ಅಷ್ಟೇ ಎಂದು ಪ್ರವೀಣ್ ತಿಳಿಸಿದ್ದಾರೆ. ಮನುಷ್ಯ ಅಂದ ಮೇಲೆ ಎಲ್ಲರಿಂದ ಎಂಜಾಯ್ಮೆಂಟ್ ಇದ್ದೇ ಇರುತ್ತೆ. ಹಾಗಂತ ಅದೇ ವಿಷಯದಿಂದ ಹೀಗೆ ಆಗುತ್ತದೆ ಎನ್ನುವುದು ತಪ್ಪು. ತುಂಬಾ ಜನ ಲೈಫ್ ಲಾಂಗ್ ಪಾರ್ಟಿ ಮಾಡಿದವರೇ, ಮದ್ಯ ಸೇವನೆ, ಸಿಗರೇಟ್ ಸೇವನೆ ಮಾಡಿದವರೇ ನೂರು ವರ್ಷ ಬದುಕ್ತಾ ಇದ್ದಾರೆ. ಆದ್ರೆ ಇವನ ಲೈಫಲ್ಲಿ ಹಿಂಗೆ ಬರ್ದಿತ್ತು, ಆಗಿದೆ ಅಷ್ಟೇ ಎಂದು ಪ್ರವೀಣ್ ಜೈನ್ ಹೇಳಿಕೊಂಡಿದ್ದಾರೆ. ರಾಕೇಶ್ಗೆ ತಂಗಿ ಮದುವೆ ಮಾಡ್ಬೇಕು ಎಂಬ ಆಸೆ ಬಹಳ ಇತ್ತು. ತನ್ನ ಮದುವೆ ಆಗಿಲ್ಲದಿದ್ದರೂ ತಂಗಿ ಮದುವೆಯನ್ನು ಅದ್ದೂರಿಯಾಗಿ ಮಾಡ್ಬೇಕು ಎಂಬ ಕನಸು ಕಂಡಿದ್ದರು. ಅಲ್ಲದೆ ರಿಷಬ್ ಶೆಟ್ಟಿ ಅವರ ಕಾಂತಾರ ಅಧ್ಯಾಯ ಒಂದು ಸಿನಿಮಾದಲ್ಲೂ ರಾಕೇಶ್ ನಟಿಸುತ್ತಿದ್ದರು. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.